ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮ್.
ನರೇಂದ್ರ ಮೋದಿಯವರು ಹೇಳಿದರು 2014ರಲ್ಲಿ ಲೋಕಸಭಾ ಚುನಾವಣೆ, 2014ರ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ವಿದೇಶದಲ್ಲಿ ಕಪ್ಪು ಹಣ ಇದೆ. ಕಾಂಗ್ರೆಸ್ಸಿನ ನಾಯಕರುಗಳು, ಕೈಗಾರಿಕೋದ್ಯಮಿಗಳು, ಶ್ರೀಮಂತರು ಈ ದೇಶದಲ್ಲಿ ಲೂಟಿ ಮಾಡಿರ್ತಕ್ಕಂಥ ಕಪ್ಪು ಹಣವನ್ನ ವಿದೇಶದಲ್ಲಿ ಇಟ್ಟಿದ್ದಾರೆ. ಆ ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನ ತಗೊಬಂದು ನೂರೇ ದಿನದಲ್ಲಿ, ನೂರೇ ದಿನದಲ್ಲಿ ಪ್ರತಿ ಒಬ್ಬರಿಗೆ 15 ಲಕ್ಷ, 15 ಲಕ್ಷ, 15 ಲಕ್ಷ ಅವರ ಅಕೌಂಟ್ಗೆ ಜಮಾ ಮಾಡ್ತೇನೆ ಅಂತ ಹೇಳಿದ್ರು. ಮಾಡಿದಾರ ನಿಮಗೆ? 15, 10 ವರ್ಷಗಳಲ್ಲಿ ನಿಮ್ಗೆ 15 ರೂಪಾಯಿಯಾರು ಕೂಡ ನಿಮ್ಮ ಅಕೌಂಟ್ಗೆ ಬಂದಿದೆಯಾ? ಇದು ನಾನು ಹೇಳಿದ್ದಲ್ಲ, ನರೇಂದ್ರ ಮೋದಿಯವರೇ ಹೇಳಿದ್ದು. ನಾನು 100 ದಿನಗಳಲ್ಲಿ, ಅಧಿಕಾರಕ್ಕೆ ಬಂದ 100 ದಿನಗಳಲ್ಲಿ ಎಲ್ಲರಿಗೂ ಕೂಡ ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. 10 ವರ್ಷಗಳಾಯ್ತು ನರೇಂದ್ರ ಮೋದಿಯವರೇ, ಇವತ್ತಿನವರಿಗೆ ಯಾರ ಅಕೌಂಟ್ಗೂ ಕೂಡ, ಯಾರ ಅಕೌಂಟ್ಗೂ ಕೂಡ 15 ರೂಪಾಯಿನೂ ಕೊಡಲಿಲ್ಲ. ನೀವು ಈ ಭರವಸೆಯನ್ನ ಕೊಟ್ಟು, ಜನರಿಗೆ ಸುಳ್ಳು ಭರವಸೆಯನ್ನ ಕೊಟ್ಟು ಇವತ್ತವರಿಗೆ ಈಡೇರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ನರೇಂದ್ರ ಮೋದಿಯವರು ಹೇಳಿದಂತ ಮೊದಲನೇ ಸುಳ್ಳು. ಎರಡನೇ ಸುಳ್ಳು, ಈ ದೇಶದಲ್ಲಿ ನಿರುದ್ಯೋಗ ಇದೆ. ಅನೇಕ ಜನ ಯುವಕ ಯುವತಿಯರು ಓದ್ಕೊಂಡು ಕೆಲಸ ಇಲ್ಲದೇನೆ ನಿರುದ್ಯೋಗಿಗಳಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ, 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ನಿರುದ್ಯೋಗದ ಸಮಸ್ಯೆಯನ್ನ ಬಗೆಹರಿಸ್ತೇನೆ ಅಂತೇಳಿ ಈ ದೇಶದ ಯುವಕ ಯುವತಿಯರಿಗೆ ಭ್ರಮೆಯನ್ನ ಹುಟ್ಟಿಸಿ, ಪಾಪ ಆ ಯುವಕ ಯುವತಿಯರು ನರೇಂದ್ರ ಮೋದಿ ಹೋದ ಕಡೆಯೆಲ್ಲ ಮೋದಿ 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 ಅಂತ ಅವರಿಗೆ ಕರೀತಾ ಇದ್ರು. ಅದೇ ಯುವಕರ ಯುವತಿಯರು ಕೆಲಸ ಕೊಡಿ, 10 ವರ್ಷ ಆಯ್ತು, 20 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು.
ನಮಗೆ ಕೆಲಸ ಕೊಡಿ ಅಂತ ಹೇಳಿದಾಗ ನರೇಂದ್ರ ಮೋದಿಯವರು ಕೊಟ್ಟಂತ ಉತ್ತರ, ಪಕೋಡ ಮಾರಕ್ ಹೋಗಿ, ಪಕೋಡ ಮಾರಕ್ ಹೋಗಿ. ನರೇಂದ್ರ ಮೋದಿಯವರೇ, ಆ ಯುವಕರು ನಿಮ್ಮ ಮಾತಿನ ಮೇಲೆ ಭರವಸೆ ಇಟ್ಟುಕೊಂಡು ಕೆಲಸ ಸಿಗ್ತದೆ ಅಂತೇಳಿ ನಿಮ್ಮನ್ನ ಹಾಡಿ ಹೊಗಳದಂತ ಕೆಲಸ ಯುವಕ ಯುವತಿಯರಿಗೆ ಪಕೋಡ ಮಾರಕ್ ಹೋಗ್ತೀವಿ ಅಂತೀರ, ಪಕೋಡ ಮಾಡಕ್ ಹೋಗಿ ಅಂತ ಹೇಳ್ತೀರಲ್ಲ, ಇದು ಅತ್ಯಂತ ಬೇಜವಾಬ್ದಾರಿಯ ಮಾತಲ್ವಾ, ಆ ಯುವ ಅಲ್ವಾ, ದ್ರೋಹ ಅಲ್ವಾ ಅಂತಕ್ಕಂಥ ಮಾತುಗಳನ್ನ ಇವತ್ತು ನೀವು ಆ ಪ್ರಶ್ನೆಯನ್ನ ಕೇಳಬೇಕಾಗ್ತದೆ. ಇದು ಎರಡನೇ ಸುಳ್ಳು, ನರೇಂದ್ರ ಮೋದಿಯವರು ಹೇಳದಂತ ಎರಡನೇ ಸುಳ್ಳು. ಮೂರನೇ ಸುಳ್ಳು, ಈ ದೇಶದ ರೈತರು ಅವರು ಕಷ್ಟದಲ್ಲಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇನೆ, ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇನೆ. ಇವತ್ತಿನವರಿಗೆ ದುಪ್ಪಟ್ಟಾಗ್ಲಿಲ್ಲ, ರೈತರ ಆದಾಯ 1 ರೂಪಾಯಿನೂ ಕೂಡ ಹೆಚ್ಚಾಗ್ಲಿಲ್ಲ. ಅದಕ್ಕೆ ಬದಲಾಗಿ ರೈತರ ಖರ್ಚು ಹೆಚ್ಚಾಯಿತು, 2 ಪಟ್ಟು 3 ಪಟ್ಟು ರೈತರ ಖರ್ಚು ಜಾಸ್ತಿ ಆಯಿತು.